ಬಹುತೇಕ 1995ರಲ್ಲಿ ಏನು ಇವತ್ತು ನಾವು ಬಸವಣ್ಣನವರ ಐಕ್ಯ ಭೂಮಿ, ತಪೋಭೂಮಿ ಅಂತೇಳಿ ಕೂಡಲ ಸಂಗಮವನ್ನು ಹೇಳ್ತೀನಿ. ಯಾಕಂದ್ರೆ ನಾನು ಕೂಡಲ ಸಂಗಮದ ಕ್ಷೇತ್ರದಿಂದ ಬಂದಂಥವನು. ಇವತ್ತು ನನಗೆ ಭಾಳ ಮಂದಿ ಹೇಳ್ತಿರ್ತಾರೆ, ಏನು ನಿನಗೆ ವಿಭೂತಿ ಪಟ್ಟ ಈಗ ಇತ್ತೀಚೆಗೆ ಹಚ್ಚಕತ್ತಿಯಲ್ಲ ಅಂತೇಳಿ ಭಾಳ ಮಂದಿ ಅಂಗಿಸ್ತಾರೆ ನನಗೆ. ಅಂಗಿಸಿದ್ರು ಕೂಡ ನಾನು ಯಾರಿಗೂ ಬಗ್ಗಿಲ್ಲ, ನಾನು ಅಂಜೋದು ಇಲ್ಲ. ಆದ್ರೆ ನನ್ನ ಧರ್ಮ ಪಾಲನೆಯನ್ನು ಮಾಡ್ತೀನಿ, ಅದು ನಾನು ವೀರಶೈವ ಲಿಂಗಾಯತನಾಗಿ ನಾನು ಉಸಿರಿನವರೆಗೂ ನಡ್ಕೋತೀನಿ ಅನ್ನೋ ಮಾತನ್ನು ನಾನು ಹೇಳಿದ್ದೀನಿ ಕೆಲವು ಜನಕ್ಕೆ. ಆದ್ರೆ ನನಗೆ ಚುತ್ಯವಾಗಿ ಮಾತಾಡ್ತಾರೆ. ಭಾಳ ಜನ ನನಗೆ ಹೇಳ್ತಾರೆ, ಬಿಡಿ ಜತ್ತಿಯವ್ರನ್ನ ನೋಡಿದ್ವಿ ಹೊಳ್ಳಿ ನೀನು ವಿಜಯಾನಂದ, ನೀನು ಹಣೆ ಮೇಲೆ ನಾ ವಿಭೂತಿ ನೋಡ್ತೀನಿ ಅಂತ ನಮ್ಮ ಅನೇಕ ಜನ ಪೂಜ್ಯರನ್ನ ಸಂತೋಷವನ್ನು ಪಡೋದು ನೋಡಿದ್ರೆ ನನ್ಗೆ ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ಈ ಧರ್ಮದಲ್ಲಿ ನನಗೆ ಜನಿಸುವಂತಹ ಅವಕಾಶ ಸಿಕ್ತಲ್ಲ, ಅದಕ್ಕಿಂತ ಭಾಗ್ಯ ಇನ್ಯಾವುದು ಬೇಕು? ಇಂಥ ಪಂಚಪೀಠಾಧೀಶ್ವರನ ಪಡೆಯುವಂಥ ಒಂದು ಭಾಗ್ಯ ನನಗೆ ಸಿಕ್ಕಿದ್ದು ಪುಣ್ಯ ಅನ್ನೋ ಮಾತನ್ನ ಹೇಳ್ತಾ, ಏನು 1985ರಲ್ಲಿ ಸರ್ವಧರ್ಮ ಸಮ್ಮೇಳನವನ್ನ ನಮ್ಮ ತಂದೆಯವರು ಲಿಂಗೈಕ್ಯ ಎಸ್ ಆರ್ ಕಾಶಪ್ಪನವರು ಆಯೋಜಿಸಿ ಅಡ್ಡಪಲ್ಲಕ್ಕಿ ಮಹೋತ್ಸವವನ್ನು ಇಡೀ ಕೂಡಲ ಸಂಗಮದಲ್ಲಿ ಇವತ್ತು ನಡೆದಿತ್ತು. ನಾನು ಭಾಳ ಸಣ್ಣವಿದ್ದೆ, ಬಹುತೇಕ ಅದನ್ನು ನೋಡುವಂಥ ಭಾಗ್ಯ ಅಷ್ಟೇ ಸಿಕ್ಕಿತ್ತು ನನಗೆ, ಅಲ್ಲಿ ಮಾತಾಡುವಂಥ ಭಾಗ್ಯ ಸಿಕ್ಕಿರಲಿಲ್ಲ. ಆದ್ರೆ ಇವತ್ತು ನನಗೆ ಮಾತಾಡುವಂಥ ಭಾಗ್ಯ ಕೂಡ ಸಿಕ್ಕಿದೆ. ನಾನು ಮತ್ತೆ ಪೂಜ್ಯರಲ್ಲಿ ವಿನಂತಿ ಮಾಡಿಕೊಳ್ಳೋದು ಇಷ್ಟೇ, ತಮ್ಮ 5 ಜನವನ್ನ ಇದೇ ವರ್ಷದಲ್ಲಿ ನಾನು ಕೂಡಲ ಸಂಗಮದಲ್ಲಿ ಮತ್ತೊಮ್ಮೆ ನಮ್ಮನ್ನ ನಿಮಗೆ ನಾನು ದಯಮಾಡಿ ತಮ್ಮ ಎಲ್ಲ ಐದರ್ಮ ಜನರು ಕೂಡ ವಿನಂತಿ ಮಾಡ್ಕೋತೇನೆ, ತಾವು 5 ಜನ ಅಲ್ಲಿ ಬಂದು ಆ ಭೂಮಿಯನ್ನ ಮತ್ತೆ ಪಾವನಗೊಳಿಸುವಂಥ ಕೆಲಸ ಆಗಬೇಕು ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಇತ್ತೀಚೆಗೆ ತಾವು ಬರದೇ ಕಾರಣ ಇವತ್ತು ಈ ನಾಡು ಎಲ್ಲೋ ಬರವಾಗ್ತಾ ಇದೆ, ಈ ಸಂಸ್ಕಾರವನ್ನು ಕಳ್ಕೊಳ್ತಾ ಇದೆ ಮತ್ತು ಅನೇಕ ಚಟುವಟಿಕೆಗಳು ಇವತ್ತು ನಡೀತಾ ಇದೆ. ಆ ಧಾರ್ಮಿಕ ಚಿಂತನೆಯನ್ನ, ಧರ್ಮದ ಚಿಂತನೆಯನ್ನ ಮಾಡುವಂಥದ್ದು ಎಲ್ಲೇ ಕಳ್ಕೊಳ್ತಾ ಇದೆ. ನಮ್ಮ ಮುಂದಿನ ಯುವ ಪೀಳಿಗೆ ಇದನ್ನ ವಹಿಸ್ಕೊಂಡು ಹೋಗ್ಬೇಕು ಅಂದ್ರೆ ತಾವು ಇದ್ದಾಗ ಮಾತ್ರ ಸಾಧ್ಯ ಪೂಜ್ಯರೇ. ಆದ ಕಾರಣ ನಾನು ಇದೇ ವರ್ಷದಲ್ಲಿ ತಮ್ಮ ಐವರಿಗೆ ಸಮಯವನ್ನು ತಗೊಂಡು ನಾನು ಒಂದು ಕೂಡಲ ಸಂಗಮದಲ್ಲೇ ಒಂದು ಬಹಿರಂಗವಾದ ಒಂದು ವೇದಿಕೆಯನ್ನು ಆಯೋಜಿಸಿ ಅಡ್ಡಪಲ್ಲಕ್ಕಿ ಮಹೋತ್ಸವವನ್ನು ಮಾಡಿ ಒಂದು ಇತಿಹಾಸ ಪುಟದಲ್ಲಿ ಅದನ್ನು ಮತ್ತೆ ನೆನಪಿಸಿಕೊಳ್ಳುವಂಥ ಕೆಲಸವನ್ನು ಮಾಡೋದಕ್ಕೆ ನಾನು ಮುಂದಾಗ್ತೀನಿ. ದಯವಿಟ್ಟು ತಾವೆಲ್ಲರೂ ಅದಕ್ಕೆ ಆಶೀರ್ವದಿಸಿ ದಯಮಾಡಿಸ್ಬೇಕು ಅಂಥೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಇವತ್ತು ನಾನು ಎಲ್ಲ ಪೂಜ್ಯರಿಗೂ ಕೂಡ, ತಾವಿದ್ರೆ ಈ ಮುಗಿದು ಹೊತ್ತು ನಾವೆಲ್ಲ ಇದ್ದಂಗೆ, ಅವು ಗುರುಗಳು ಇದ್ದಂಗೆ, ಯಾರೂ ಕೂಡ ತಪ್ಪಿಸಿಕೊಳ್ಳೋದಿಲ್ಲ ನಾವು. ಅದು ಶಿವಾಚಾರ್ಯರಾಗಿರ್ಬೋದು, ವಿರಕ್ತರಾಗಿರ್ಬೋದು, ಎಲ್ಲರಲ್ಲಿ ಕೂಡ ಆ ಭಯ, ಭಕ್ತಿ, ಶ್ರದ್ಧೆ ಅನ್ನೋದು ಇವತ್ತಲ್ಲ, ಅದು ನಮ್ಮ ರಕ್ತ ಕಣಕಣಗಳಲ್ಲೇ ಐತಿ ಬುದ್ಧಿಗಳೇ, ಅದು ಇದ್ದೇ ಇರುತ್ತೆ. ಅದಕ್ಕೆ ಈ ವೇದಿಕೆ ಮುಖಾಂತರ ಮತ್ತೊಮ್ಮೆ ನಾನು ಪೂಜ್ಯರಲ್ಲಿ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಮತ್ತೊಮ್ಮೆ ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.